ಇದ್ದಾರೆ. ನಾಗಮಂಗಲಕ್ಕೆ, ಮಂಡ್ಯ ಜಿಲ್ಲೆಗೆ ನಾಗಮಂಗಲ ಒಂದು ಉತ್ತಮ ಫಲಿತಾಂಶವನ್ನು ಕೊಟ್ಟಿದೆ. ರಾಜ್ಯದಲ್ಲಿ ಸಹ ಚಲುವರಾಯ ಸ್ವಾಮಿಯವರು ಹೇಳಿದ್ರು, ದಕ್ಷಿಣ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ, ಮಡಿಕೆ ಕೊಡಗು ಜಿಲ್ಲೆ ಇರಬಹುದು, ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆಯವರು ಜಾಸ್ತಿ ಅಂಕಗಳನ್ನು ಪಡಿತಾರೆ ಅಂತ ಹೇಳುವಂತ ಮಾತನ್ನು ಹೇಳಿದ್ರು. ಖಂಡಿತ ಅದು ಒಂದು ಕಾಲದಲ್ಲಿ ಇದ್ದಿರಬಹುದು ಅಂತ ಅನಿಸ್ತಾ ಇದೆ. ನಾನು ಒಂದು ಕಾಲದಲ್ಲಿ ನಮ್ಮ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಫಲಿತಾಂಶ ಒಳ್ಳೆಗೆ ಆರ್ನೂರು first rank, second, third, fourth ರ್ಯಾಂಕ್ಗಳೆಲ್ಲ ಬಂದಾಗ ನಾನು ನೋಡ್ತಾ ಇರ್ತೀನಿ. ಅಥವಾ ಅವಾಗ ಇಪ್ಪತ್ತರೊಳಗೆ ರ್ಯಾಂಕ್ ಕೊಡ್ತಾ ಇದ್ರು. ನಾನು ಯಾವ ಮಕ್ಕಳು ಅಂತ ನೋಡ್ತಾ ಇದ್ದೆ. ನಮ್ಮ ಭದ್ರಾವತಿ ಮತ್ತು ಶಿವಮೊಗ್ಗ, ಅದು ನಾನು ಅಲ್ಲೇ ಇದ್ದಿದ್ದರಿಂದ ನಾನು ಅದನ್ನು ಒಂದಿಷ್ಟು ಪ್ರಸ್ತಾಪ ಮಾಡ್ತಲೇ ಇರ್ತೀನಿ ಯಾವಾಗ. ಹಾಗಾಗಿ ರ್ಯಾಂಕ್ ಬಂದ ತಕ್ಷಣ ನೋಡ್ತಾ ಇದ್ದೀನಿ, ಯಾವುದೋ ಒಂದು ಮೇಲ್ ಮೇಲ್ಪಂಕ್ತಿಯ ಸಮಾಜದ ಮಕ್ಕಳು ಮಾತ್ರ ಬರ್ತಾರೆ ಏನೋ ಅಂತ ಹೇಳುವಂತ ಭಾವನೆಗಳು ಹಿಂದೆ ಇದ್ದವು. ಆದ್ರೆ ಇವತ್ತು ನೋಡ್ತಾ ಇದ್ದೀವಿ, ಆ ಅದು ಎಲ್ಲರ ಸೊತ್ತು. ಅದು ವಿದ್ಯೆ ಎಂಬುದು ಯಾರ್ದೋ ಒಬ್ಬನ ವ್ಯಕ್ತಿಯ ಸೊತ್ತಲ್ಲ ಅಥವಾ ಒಂದು ಸಮಾಜದ ಸೊತ್ತಲ್ಲ. ಪ್ರತಿ ಒಬ್ಬರು ಶ್ರಮ ಪಡುವಂತಹ ಮತ್ತು ಇಚ್ಛೆ ಪಟ್ಟು ಓದುವಂತಹ ಮಕ್ಕಳ ಸೊತ್ತದು. ಸರಸ್ವತಿ ಒಲಿತಾಳೆ, ಶಾರದೆ ಒಲಿ ಒಲಿತಾಳೆ ಖಂಡಿತ ಅಂತ ಹೇಳಿದ್ರೆ ಇವತ್ತಿನ ದಿನಮಾನಗಳಲ್ಲಿ ಅದು ಗೊತ್ತಾಗ್ತಾ ಇದೆ. ಹಾಗಾಗಿ ವಿದ್ಯಾಭ್ಯಾಸದಲ್ಲಿ ನಾವು ಹೋಗ್ತಾ ಹೋಗ್ತಾ ಹೋದಾಗಲೆಲ್ಲ ಒಂದಿಷ್ಟು ಆ, ಜ್ಞಾನವನ್ನು ಸಂಪಾದನೆ ಮಾಡುವುದರ ಜೊತೆಯಲ್ಲಿ ಬುದ್ಧಿವಂತರಾಗುವಂತ ಕೆಲಸ ಆಗ್ಬೇಕಾಗುತ್ತೆ. ಬರೀ ಜ್ಞಾನವಂತರು ವಿದ್ಯಾವಂತರಾದ್ರೆ ಮಾತ್ರ ಸಾಲದು, ನಮ್ಮ ಮಕ್ಕಳನ್ನು ಬುದ್ಧಿವಂತರನ್ನಾಗಿ ಹೇಗೆ ಮಾಡೋದು? ಅಪ್ಪ ಅಮ್ಮಂದ್ರ ಬಹಳ ಮುಖ್ಯ ಕರ್ತವ್ಯ ಅದು. ನಮ್ಮ ಅಪ್ಪ ಅಮ್ಮಂದ್ರಲ್ಲಿ ಒಂದಿದೆ, ನನ್ನ ಮಗನಿಗೆ ಆಸ್ತಿ ಮಾಡಿಟ್ಟಿದ್ದೀನಿ, ಬೇಕಾದಷ್ಟು ವಾಹನ ಇದೆ, ನಮ್ಮ ಮನೆಯಲ್ಲಿ ಕಾರುಗಳಿವೆ, ಆಸ್ತಿ ಇದೆ, ನನಗೆ ದುಡ್ಡು ಇದೆ, ಹಣ ಇದೆ, ನನ್ನ ಮಗ ಕೂತ್ಕೊಂಡು ಊಟ ಮಾಡಬಹುದು ಅಂತೇಳಿ ಯೋಚನೆ ಮಾಡ್ತಲೇ ಇರ್ತಾರೆ. ಆದ್ರೆ ನಿಮ್ಮ ಮಕ್ಕಳು ಖಂಡಿತವಾಗಿಯೂ ಆ ನೀವು ಅಂದುಕೊಂಡಾಗೆ ಇರಲ್ಲ, ನಾವು ಅಂದುಕೊಂಡಾಗೆ ಎಲ್ಲ ಇರೋದೇ ಇಲ್ಲ. ಯಾಕೆ ನಾವು ಅಂದುಕೊಂಡಾಗ ಇರೋಲ್ಲ ಅಂತ ಹೇಳಿದ್ರೆ, ಮಕ್ಕಳು ಹೇಗಾಗ್ತಾರೋ, ನೀವು ಮಾಡಿಟ್ಟಿರೋ ಆಸ್ತಿಯನ್ನು ಉಳಿಸ್ಕೊಳ್ತಾರೋ ಅಥವಾ ಕಳೀತಾರೋ ಅಥವಾ ಹರಾಜಾಕ್ಸ್ಕೊಳ್ತಾರೋ ಏನೋ ಗೊತ್ತಿಲ್ಲ. ಆದರೆ ಒಂದು ಮಾತ್ರ ಸರಿ, ನಿಮ್ಮ ಮಕ್ಕಳನ್ನೇ ನೀವು ಆಸ್ತಿಯನ್ನಾಗಿ ಮಾಡಿ, ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿ, ಒಳ್ಳೆ ಜ್ಞಾನವನ್ನು ಕೊಡಿ, ಒಳ್ಳೆ ಬುದ್ಧಿವಂತಿಕೆಯನ್ನು ಕೊಡಿ, ಒಳ್ಳೆ ಸಂಸ್ಕಾರವನ್ನು ಕೊಡಿ, ಒಳ್ಳೆ ಸಂಸ್ಕೃತಿಯನ್ನು ನಮ್ಮ ಮಕ್ಕಳಿಗೆ ಕೊಟ್ಟರೆ ಮಾತ್ರ ನಮ್ಮ ಮಕ್ಕಳು ಮುಂದೆ ಬರುವುದಕ್ಕೆ ಸಾಧ್ಯತೆ ಇದೆ. ಈ ಸಮಾಜದಲ್ಲಿ ಒಬ್ಬ ಗಣ್ಯ ವ್ಯಕ್ತಿಯಾಗಿ, ಸತ್ಪ್ರಜೆಯಾಗಿ ಈ ದೇಶದಲ್ಲಿ ಬಹಳ ಬದುಕುದು ಹೇಗೆ ಅಂತೇಳಿ ನಮ್ಮ ಮಕ್ಕಳಿಗೆ ಕಲಿಸಿಕೊಡಿ.
ಪ್ರಾಣಿ ಪಕ್ಷಿಗಳು ಕಲಿಸಿಕೊಡ್ತವೆ. ಪ್ರಾಣಿ ಪಕ್ಷಿಗಳ ಬದುಕಿನಲ್ಲಿ ತನ್ನ ಮರಿಗೆ ಒಂದಿಷ್ಟು ದಿವಸ ಮಾತ್ರ ಇಟ್ಕೊಳ್ಳುತ್ತೆ ಜೊತೆಯಲ್ಲಿ. ಅದು ತನ್ನ ಕಾಲಿನ ಮೇಲೆ ಸ್ವತಂತ್ರವಾಗಿ ಎಲ್ಲಿವರೆಗೆ ನಿಲ್ಲುತ್ತೋ ಅಲ್ಲಿವರೆಗೆ ಮಾತ್ರ ಪ್ರಾಣಿ ಪಕ್ಷಿಗಳು ತಮ್ಮ ಮರಿಗಳನ್ನು ಇಟ್ಕೊಳ್ತವೆ. ಆ ನಂತರ ತಮ್ಮಿಂದ ದೂರ ಹಾಕ್ತವೆ, ತ್ಯಜಿಸಿ ಬಿಡುತ್ತವೆ. ಹಾಗೇನೆ ಅವು ಸಹ ಕಲಿ ಆ ಸಂದರ್ಭದಲ್ಲಿ ಬಹಳಷ್ಟು ಕಲಿಸಿಕೊಡುತ್ತವೆ ತನ್ನ ಮಕ್ಕಳಿಗೆ ಹೇಗೆ ಬದುಕಬೇಕು ಬದುಕಬೇಕು, ಈ ಸಮಾಜದಲ್ಲಿ ನಿನಗಾಗಿರುವಂತಹ ಆಹಾರವನ್ನು ನೀನೇ ಹೇಗೆ ಅದನ್ನು ಸಂಪಾದನೆ ಮಾಡ್ಕೊಳ್ಬೇಕು, ಬದುಕಬೇಕು ಸಮಾಜದಲ್ಲಿ ಅಂತೇಳಿ ಆ ಪ್ರಾಣಿ ಪಕ್ಷಿಗಳು ಕೊಡ್ತಾ ಇರ್ಬೇಕಾದ್ರೆ, ಏ ಮನುಷ್ಯ ನಿನಗೇನಾಗಿದೆ, ಇಷ್ಟು ಬುದ್ಧಿವಂತಿಕೆ ಇದೆ, ಜ್ಞಾನಶಕ್ತಿ ಇದೆ, ಎಷ್ಟೋ ವರ್ಷದ ತಲೆಮಾರುವರೆಗೆ ಹಾಕಿರುವಂತಹ ಹಣ ಆಸ್ತಿಗಳನ್ನು ಮಾಡಿರೋದ್ರ ಬದಲಾಗಿ ನಿಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕೃತಿ ಸಂಸ್ಕಾರವನ್ನು ಕೊಡುವಂತ ಕೆಲಸ ಆಗಿದ್ದಾಗ ಮಾತ್ರ ನೀನು ಮಾಡಿರುವಂತಹ, ನೀನೊಬ್ಬ ತಂದೆಯಾಗಿ ನೀನೊಬ್ಬ ತಾಯಿಯಾಗಿ ಮಾಡಿರುವಂತಹ ದೊಡ್ಡ ಕರ್ತವ್ಯ ಅದು ಅಂತೇಳಿ, ಮತ್ತೆ ಶಿಕ್ಷಕರಾದವರು ಸಹ ಅವರು ಮಾಡಬೇಕಾದ ಕರ್ತವ್ಯ ಪರಿಪೂರ್ಣವಾಗಿದೆ. ನಾನೊಬ್ಬ ಶಿಕ್ಷಕನಾಗಿದ್ದಕ್ಕೆ ನನ್ನ ಜನ್ಮ ಸಾರ್ಥಕ ಆಯಿತು, ಸಾರ್ಥಕ್ಯತೆಯನ್ನು ಪಡೆಯಿತು ಅಂತ ಹೇಳುವಂತ ಭಾವನೆಗಳು ಬರಬೇಕು. ಆಗಿದ್ದಾಗ ಮಾತ್ರ ಸಾಧ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಇಲ್ಲೊಬ್ಬರು ಒಬ್ಬರು ಮುಖ್ಯ ಶಿಕ್ಷಕರಿದ್ದಾರೆ, ಅವ್ರು ನನ್ನ ಜೊತೆಲಿ ಓದ್ತಾ ಇದ್ರು. ಅವ್ರು ಓದೋ ಸಂದರ್ಭದಲ್ಲಿ ಆ, ತುಂಬಾ ಚೆನ್ನಾಗಿ ಓದ್ತಾ ಇದ್ರು. ಅವ್ರನ್ನ ಬಿಟ್ಟು ಹೋದ್ಮೇಲೆ ನನಗೆ ಸಿಕ್ಕಿರ್ಲಿಲ್ಲ. ಎಲ್ಲೋ ಒಂದ್ಸಲ ಶಿವಮೊಗ್ಗಕ್ಕೆ ಬಂದಿದ್ರು. ಬಂದಾಗ ಎಲ್ಲ ಮಕ್ಕಳನ್ನು ಕರ್ಕೊಂಡು ಬಂದಿದ್ರು. ಮಾತಾಡ್ತಾ ಮಾತಾಡ್ತಾ ಇದ್ರು. ಅವರ ಹೆಸರನ್ನು ಕೇಳಿ ಅವ್ರು ಎಲ್ಲಿದ್ದಾರೆ ನಿಮ್ಗೆ ಗೊತ್ತಾ ಅಂತ ಕೇಳಿದೆ. ತಕ್ಷಣ ಅವ್ರು ಹೇಳಿದ್ರು, ಇಲ್ಲ ಅವನ್ ನಾನೇ ಅಂತ ಹೇಳಿದ್ರು. ನಿಮ್ಗೆ ನನ್ನ ಹೆಸರು ಇಷ್ಟು ವರ್ಷ ಹೇಗೆ ಗೊತ್ತಾಯ್ತು ಸ್ವಾಮೀಜಿ ಅಂತ ಕೇಳಿದ್ರು. ನೀವು ತುಂಬಾ ಚೆನ್ನಾಗಿ ಓದ್ತಾ ಇದ್ದೀರಿ, ನಾನು ಓದುವ ಸಂದರ್ಭದಲ್ಲಿ ಜೊತೆ ಜೊತೆಲಿ ಇರ್ತಿದ್ದೀರಿ, ನನ್ನ ಜೊತೆಯಲ್ಲಿ ಇದ್ರಿ, ತುಂಬಾ ಚೆನ್ನಾಗಿ ಓದ್ತಾ ಇದ್ರಿ. ಅವ್ರು ನಾಗಮಂಗಲದವ್ರೆ, ಆ ನೀವು ತುಂಬಾ ಚೆನ್ನಾಗಿ ಓದ್ತಿದ್ರಿ. ಹಾಗಾಗಿ ನೀವು ನಾವು ಬೇರೆಯಾಗಿ ಸುಮಾರು ಇಪ್ಪತ್ತೈದು ವರ್ಷಗಳಾಗಿದ್ರು ಮೂವತ್ತು ವರ್ಷ ಆದ್ರೂ ನಿಮ್ಮ ಹೆಸರು ನನ್ನ ಮನದಲ್ಲಿ ಶಾಶ್ವತವಾಗಿ ಇದೆ ಅಂತಾದ್ರೆ ಅದು ನಿಮ್ಮ ಓದು ಓದುವಿಕೆಯೇ ಕಾರಣ, ಅದು ಹೊರತಾಗಿ ಬೇರೆ ಅಲ್ಲ ಅಂತ ಹೇಳುವಂತ ಮಾತಿತ್ತು. ಹಾಗಾಗಿ ಮಕ್ಕಳು ಚೆನ್ನಾಗಿ ಓದಿ ಒಳ್ಳೆ ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ಅಂತ ಹೇಳ್ತಾ ಇವತ್ತು ನನಗೆ ಬಹಳ ಖುಷಿ ಕೊಡುವಂತ ವಿಚಾರ ಅಂತ ಹೇಳಿದ್ರೆ, ಚಲುವರಾಯ ಸ್ವಾಮಿಯವರು ಮಾತನಾಡ್ತಾ ಬಹಳಷ್ಟು ವಿಚಾರವನ್ನು ಹೇಳಿದ್ರು. ನಮ್ಮ ಮಕ್ಕಳು ಯಾಕೆ ರೈತರಾಗಬಾರ್ದು ಅಂತ ಹೇಳಿ. ನಾನು ಇವರು ಅಶ್ವಥ್ ಎಸ್ ಎಲ್ ಅಂತ ಒಂದು ಪುಸ್ತಕವನ್ನು ಅರಿವಿನ ದಾರಿ ಅಂತ ಹೇಳಿ ನನಗೆ ಒಂದು ಪುಸ್ತಕವನ್ನು ಗಿಫ್ಟ್ ಹಾಕಿ ಕೊಟ್ಟಿದ್ದಾರೆ. ಆ ಆ ಪುಸ್ತಕ ನನಗೆ ತೆಗೆದ ತಕ್ಷಣ ನನಗೆ ಸಿಕ್ಕಿದ್ ಯಾವುದು ಅಂತ ಹೇಳಿದ್ರೆ, ಆ ನಾನೇಕೆ ನನ್ನ ಮಗನೇಕೆ ರೈತನಾಗಬಾರದು ಅಂತ ಹೇಳಿ ನಾನು ತೆಗೆದೆ. ತೆಗೆದ ತಕ್ಷಣ ನನಗೆ ಸಿಕ್ಕಿದ್ದು ಹೆಡ್ಲೈನ್ಸ್ ಏನು ಅಂತ ಹೇಳಿದ್ರೆ, ನನ್ನ ಮಗ ಯಾಕೆ ರೈತನಾಗಬಾರದು ಅಂತ ಹೇಳಿ. ಅವ್ರು ಅದನ್ನೇ ಪ್ರಸ್ತಾಪ ಮಾಡುವಾಗ ನನಗೂ ಅದೇ ಅನಿಸುತ್ತು, ನಾವು ಒಂದು ಎಕರೆ ಭೂಮಿಯಲ್ಲಿ ಹೇಗೆಲ್ಲ ಆ, ಕೃಷಿ ಮಾಡಬಹುದು ಅಂತ ಹೇಳಿ. ಮೊನ್ನೆ ತಾನೇ ಅವರು ಸಹ ಬಂದಿದ್ರು, ಆದಿಚುಂಚನಗಿರಿ ಸಂಸ್ಥಾನ ಮಠದಲ್ಲಿ ಸುಭಾಷ್ ಪಾಳೇಕರ್ ಬಂದಿದ್ರು. ಮೂರು ದಿವಸದ ಕಾರ್ಯಾಗಾರ ಕೃಷಿಯ ಬಗ್ಗೆ ಅದ್ಭುತವಾಗಿ ನಡೆಯಿತು. ಒಂದ್ ಎಕರೆ ಭೂಮಿ ಇದ್ರೆ ಹೇಗೆಲ್ಲ ಕೃಷಿ ಮಾಡಬಹುದು, ಏನೆಲ್ಲ ಬೆಳಿಬೇಕು, ನಮಗೆ ಹತ್ತು ಹದಿನೈದು ಇಪ್ಪತ್ತು ಎಕರೆ ಭೂಮಿಯಲ್ಲಿ ಇನ್ನು ಹೇಗೆಲ್ಲ ಮಾಡಬಹುದು ಯೋಚನೆ ಮಾಡಿ.
ಒಂದೇ ಒಂದು ಎಕರೆ ಸಾಕು, ಅದ್ರಲ್ಲಿ ಏನೆಲ್ಲ ಬೆಳಿಬಹುದು, ನಾವು ಸಮೃದ್ಧಿಯಾಗಿರ್ಬಹುದು. ಅವರೊಂದು ಮಾತನ್ನು ಹೇಳಿದ್ರು, ಹೋಟ್ಲಲ್ಲಿ ಕೂತ್ಕೊಂಡು ಮಾತಾಡ್ತಾರೆ ಅಂತ. ಹೋಟ್ಲಲ್ಲಿ ಕೂತ್ಕೊಂಡು ಬೇರೆ ಮಾತನಾಡಲ್ಲ. ಒಂದು ಹತ್ತಿಪ್ಪತ್ತು ಜನ ಹೋಟ್ಲಲ್ಲಿ, ಚಹಾದ ಹೋಟ್ಲಲ್ಲಿ ಕುಳಿತುಕೊಂಡು ಕುಳಿತಿರೋದು ಹಳ್ಳಿಯಲ್ಲಿ, ಮಾತನಾಡುವುದು ಡೆಲ್ಲಿಯ ರಾಜಕಾರಣ ಬಗ್ಗೆ ಮಾತಾಡ್ತಾ ಇರ್ತಾರೆ. ನಮಗೆ ಅದರಿಂದ ಏನು ಪ್ರಯೋಜನ? ಅದರಿಂದ ಬರೋದಾದ್ರೂ ಏನು, ಆದಾಯವಾದ್ರೂ ಏನು? ಈ ಸರ್ಕಾರ ಏನ್ ಮಾಡ್ತಾ ಇದೆ, ರಾಜ್ಯ ಸರ್ಕಾರ ಏನ್ ಮಾಡ್ತದೆ, ರಾಷ್ಟ್ರ ಸರ್ಕಾರ ಹೇಗೆ ನಡೀತದೆ, ಅದರಿಂದ ನಮ್ಗೆ ಏನು ಲಾಭ ಇಲ್ಲ. ಅದರ ಬದಲಾಗಿ ನನ್ನ ಕೃಷಿ ಹೇಗಿದೆ, ನಾನು ಏನ್ ಮಾಡ್ತಾ ಇದ್ದೀನಿ, ನನ್ನ ಬದುಕು ಹೇಗಿದೆ, ಏನ್ ಮಾಡ್ಬೇಕು, ನನ್ನ ಮುಂದಿನ ಪೀಳಿಗೆಗೆ ನಾನೇನಾದ್ರೂ ಬಿಟ್ಟು ಹೋಗ್ಬೇಕಲ್ಲ, ಬದುಕಿ ಬಾಳಿದ್ದೀನಲ್ಲ, ನನ್ನ ಮುಂದಿನ ಪೀಳಿಗೆಗೆ ಏನಾದ್ರೂ ಕೊಡ್ಬೇಕಲ್ಲ, ಈ ರೀತಿಯಾಗಿ ಯೋಚನೆ ಮಾಡಿದ್ರೆ ಮಾತ್ರ ಸಾಧ್ಯ ಒಬ್ಬ ರೈತ ಉತ್ತಮ ರೈತನಾಗಿ ಬಾಳಿ ಬದುಕಬಹುದು.